ನೋಡಿ, ಇಷ್ಟೇ ಬೇಕಾಗಿರೋಂಥದ್ದು ಕಬಾಬ್ಗೆ. ನಿಮಗೆ ಆ ಫ್ಲೇವರ್ ಹೆಂಗಿರುತ್ತೆ ಅಂತಂದರೆ, ಬೆಳ್ಳುಳ್ಳಿ ತಿಂದಾಗ ಬೆಳ್ಳುಳ್ಳಿ ಫ್ಲೇವರ್ ಇಷ್ಟ ಅಂದರೆ ಬೆಳ್ಳುಳ್ಳಿ ಫ್ಲೇವರ್ ಜಾಸ್ತಿ ಕಾಣಿಸುತ್ತೆ, ಪೆಪ್ಪರು ಕಾಣಿಸುತ್ತೆ, ಕಲ್ಲರ್ ಏನು ಬೇಕಾಗಿಲ್ಲ.
ಸೊ ಕಬಾಬ್ನ ಒಂದ್ಸರಿ ನೋಡೋಣ. ಹಾಂ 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 ಹೆಂಗಿದೆ? ಒಂದು ಒಳ್ಳೆ ಸೂಪರ್ ಆಗಿರುವಂತಹ ಬೆಳ್ಳುಳ್ಳಿ ಪೆಪ್ಪರ್ ಕಬಾಬ್ನ ನೀವು ಕೂಡ ಟ್ರೈ ಮಾಡ್ಬೋದು. ಇಲ್ಲಾಂದರೆ ಬನ್ನಿ ಹಳ್ಳಿ ಸವಿಗೆ ನಾಗರಬಾವಿ ಹತ್ರ.
ಕಾರ್ನ್ಫ್ಲವರ್ ಹಾಕೊಳ್ತಾ ಇದ್ದೀನಿ, 3 ಸ್ಪೂನ್ ಹಾಕೋತಾ ಇದ್ದೀನಿ 1 kgಗೆ. ಒಂದು ಅರ್ಧದಷ್ಟು ಓಂಕಾಳು ಹಾಕೋತಾ ಇದ್ದೀನಿ, ಅರ್ಧ ಸ್ಪೂನಷ್ಟು ಚಿಕನ್ ಮಸಾಲ, ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಅರ್ಧ ಸ್ಪೂನಷ್ಟು ಧನಿಯಾ ಪೌಡ್ರು. ಇದಕ್ಕೆ ಮೇಯ್ನ್ ಬೇಕಾಗಿರೋಂಥದ್ದು ಪೆಪ್ಪರು. 1 ಸ್ಪೂನ್ ಪೆಪ್ಪರ್ ಹಾಕೊಳ್ತಾ ಇದ್ದೀನಿ, 1 ಸ್ಪೂನಷ್ಟು ಎಳ್ಳು ಹಾಕೋತಾ ಇದ್ದೀನಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟು 1 ಸ್ಪೂನ್ ಹಾಕೋತಾ ಇದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು 2 ಸ್ಪೂನ್ ಹಾಕೋತಾ ಇದ್ದೀನಿ. ಮತ್ತು ಇದು ಬೆಳ್ಳುಳ್ಳಿ ಜಜ್ಜಿರೋಂಥ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಮೇಯ್ನು ಕಸ್ತೂರಿ ಮೇಥಿ ಹಾಕೋತಾ ಇದ್ದೀನಿ, ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು ಹಾಕೋತಾ ಇದ್ದೀನಿ. ಕರಿಬೇವು ಬೇಕಾದ್ರೆ ಎಷ್ಟು ಬೇಕಾದ್ರೂ ಹಾಕೋಬೋದು. ಸ್ವಲ್ಪ ಪುದೀನ ಹಾಕೋತಾ ಇದ್ದೀನಿ, ಒಂದು 3/4 ಸ್ಪೂನಷ್ಟು ಅರಿಶಿನ ಹಾಕೋತಾ ಇದ್ದೀನಿ. ಒಂದು ಮೊಟ್ಟೆ, 1 kgಗೆ ಒಂದು ಮೊಟ್ಟೆ, ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ನೋಡಿ, ಇಷ್ಟೇ ಬೇಕಾಗಿರೋಂಥದ್ದು ಕಬಾಬ್ಗೆ. ನಿಮಗೆ ಆ ಫ್ಲೇವರ್ ಹೆಂಗಿರುತ್ತೆ ಅಂತಂದರೆ, ಬೆಳ್ಳುಳ್ಳಿ ತಿಂದಾಗ ಬೆಳ್ಳುಳ್ಳಿ ಫ್ಲೇವರ್ ಇಷ್ಟ ಅಂದರೆ ಬೆಳ್ಳುಳ್ಳಿ ಫ್ಲೇವರ್ ಜಾಸ್ತಿ ಕಾಣಿಸುತ್ತೆ, ಪೆಪ್ಪರು ಕಾಣಿಸುತ್ತೆ, ಕಲ್ಲರ್ ಏನು ಬೇಕಾಗಿಲ್ಲ. ಏಕೆಂದರೆ ಅರಿಶಿನ ಹಾಕ್ಕೊಂಡಿದ್ದೀನಿ, ಅರಿಶಿಣನೇ ಸಾಕು ಕಲರ್ಗೆ. ಇದಕ್ಕೆ 1 kg chicken ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. 1 ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಚಿಕನ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಬೋನ್ಲೆಸ್ಸು ಬೋನ್ ಎರಡು ತೊಗೊಂಡಿದ್ದೀನಿ, ಸ್ಕಿನ್ ಔಟ್ ತೊಗೊಂಡಿದ್ದೀನಿ. ವಿತ್ ಸ್ಕಿನ್ ಆರಲ್ಲೂ ಮಾಡ್ಬೋದು, ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಸರಿ, ಇದೊಂದು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಡೋಣ, ಆಮೇಲೆ ಹಾಕೊಳ್ಳೋಣ. ತುಂಬ ಚೆನ್ನಾಗಿ ಬರುತ್ತೆ. ಮಸಾಲೆ ಎಲ್ಲ ರೆಡಿಯಾಗಿದೆ, ಉಪ್ಪು ಎಲ್ಲ ನೀಟಾಗಿ ಇಟ್ಕೊಳ್ಳಿ. ಅರ್ಧ ಗಂಟೆ ಆಗಿದೆ, ನೆನೆಸಿದ್ದೀನಿ ನೋಡಿ. ಇವಾಗ ಬಿಟ್ಕೊಳ್ಳೋಣ ಒಂದೊಂದಾಗಿ ಒಂದೊಂದಾಗಿ.
ಬಟ್ಟೆ ಅವ್ನು ತಗೊಂಡಿದ್ದಾನೆ.
ಯಾಕೆ ಬಿಟ್ಬಿಡೋದು, ಒಳ್ಳೆ ಕಲರ್ ಬರ್ತದೆ, ಅರ್ಶಿನ ಹಾಕಿರ್ತೀವಲ್ಲ.
ಹೇಳಿ ಸರ್, ಏನಾದ್ರು ವಾಯ್ಸ್ ಕೊಡಿ.
ಆಹಾ, ನೋಡಿ ಯಾವ ರೀತಿ ಇದೆ ಬೆಳ್ಳುಳ್ಳಿದು, ಆ ಕರ್ಬೇವುದು. ಅದರಲ್ಲೂ ಈ ಒಲೆಯಲ್ಲಿ ಮಾಡ್ತೀವಲ್ಲ, ಅದ್ರ ಮಜಾನೇ ಬೇರೆ. ಆ ಬೆಳ್ಳುಳ್ಳಿ ನೋಡಿ ಯಾವ ರೀತಿ ಇಟ್ಕೊಂಡಿದೆ, ಆ ಕರ್ಬೇವು ನೋಡಿ ಹೆಂಗಿದೆ ಅಂದ್ಕೊಂಡಿದೆ. ಆ ತಿಂತಾ ಇರ್ಬೇಕಾದ್ರೆ ಆ ಎಳ್ಳು ನೋಡಿ, ಕಲರೇ ಹಾಕಿಲ್ಲ, ಯಾವ ರೀತಿ ಕಾಣುತ್ತೆ.
2 ನಿಮಿಷ ಎತ್ಕೊಬಿಡಿ, ಆಮೇಲೆ ಇನ್ನೊಂದ್ಸರಿ ಬಿಟ್ಟಿದ್ದೀನಿ ತಗೊಳ್ಳಿ.
ಇದನ್ನ ಅರ್ಧ ಬೆಂದಿದೆ, ಎತ್ಕೊಂಡ್ಬಿಡೋಣ. ಆಮೇಲೆ ಮತ್ತೆ ಇನ್ನೊಂದ್ಸಲ ಹಾಕೋಣ.
2 ತಕ್ಷಣ ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಬಿಟ್ಕೊಳ್ಳಿ. ಈಗ ಹಾಫ್ ಬಾಯ್ಲ್ ಮಾಡ್ಕೋತಾರೆ.
ನೋಡಿ, ಮತ್ತೆ ಬಿಟ್ಕೊಳ್ಳೋಣ ಸ್ವಲ್ಪ.
ಅಂತದೆ
ಇದೀನಿ ಒಂದೆರಡು ನಿಮಿಷ ಮತ್ತೆ ಬಿಟ್ಟು ಮತ್ತೆ ಹಾಕ್ತೀನಿ ಇದನ್ನು. ಆಮೇಲೆ ಹಾಕೊಳ್ಳೋಣ. 2 ನಿಮಿಷ ಆಗಿದೆ. ಮತ್ತೆ ನೋಡಿ ಆಫ್ ಬಾಯ್ಲ್ ಮಾಡ್ಕೊಂಡಿರೋದು, ಮತ್ತೆ ಬಿಡ್ತಾ ಇದ್ದೀನಿ.
ಖಾಲಿ ಅದು ಎಲ್ಲ ಒಂದು 2 2.
ಹಾಫ್ ಬಾಯ್ಲ್ ಮಾಡಿಕೊಂಡು ಮತ್ತೆ ಇನ್ನೊಂದು ಸ್ವಲ್ಪ ಇಟ್ಕೊಂಡ್ರೆ ನಿಮಗೆ ಗರ್ಗರಿಯಾಗಿ ಸಿಗುತ್ತೆ, ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಎಲ್ಲ ನೀಟಾಗಿ ಬೆಂದಿರುತ್ತೆ. ಅದಕ್ಕೆ ಏನು ಮಾಡಬೇಕು, ಹಾಫ್ ಬಾಯ್ಲ್ ಮಾಡಿಕೊಂಡು ಎತ್ತಿ 2 ನಿಮಿಷ ಆದಮೇಲೆ ಮತ್ತೆ ನೀವು ಬಿಟ್ಕೊಂಡ್ರೆ ಒಳಗಡೆ ಎಲ್ಲ ನೀಟಾಗಿ ಬೆಂದಿರುತ್ತೆ, ಕ್ರಿಸ್ಪಿ ಸಿಗುತ್ತೆ ನಿಮಗೆ ಬಾಯಿಗೆ, ಒಂಥರ ಬಿಸ್ಕೆಟ್ ಥರ ಇರುತ್ತೆ. ನೋಡಿ ಬೆಂದಿದೆ ನೀಟಾಗೆ, ಕಲರ್ ನೋಡಿ ಯಾವ ರೀತಿ ಇದೆ. ಹಾಕೊಳ್ಳೋಣ.
ಯಾರು ತಗೊಂಡೋಗಿ ಕಸ್ಟಮರ್ಗಳು.
ಸೊ ಕಬಾಬ್ನ ಒಂದ್ಸರಿ ನೋಡೋಣ. ಹಾಂ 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 ಹೆಂಗಿದೆ ನೋಡಿ. ಮ್ಯಾರಿನೇಟು ಚೆನ್ನಾಗಿ ಮಾಡಿದಾರಲ್ಲ, ಸೊ ನೀಟಾಗಿ ಒಳಗಡೆ ಎಲ್ಲ ಮ್ಯಾರಿನೇಟ್ ಆಗಿರುತ್ತೆ. ಸೊ ಆ ಥರ ಆದ್ರೇ ಇನ್ನೂ ಸಖತ್ತಾಗಿರೋದು. ಮೇಲ್ಗಡೆ ಲೇಯರು ಸಿಕ್ಕಾಪಟ್ಟೆ ಗರ್ಗರಿಯಾಗಿದೆ. ಏನಕ್ಕೆ ಅಂತಂದರೆ ಎರಡೆರಡು ಸರಿ ಇವರು ಫ್ರೈ ಮಾಡಿದ್ರು. ನೀವು ಕೂಡ ಮನೇಲಿ ಈ ಥರ ಎರಡೆರಡು ಸರಿ ಫ್ರೈ ಮಾಡ್ಬೋದು. ಇನ್ ಕೇಸ್ ಆಗಿಲ್ಲ ಅಂದರೆ ಬನ್ನಿ ಹಳ್ಳಿ ಸವಿಗೆ ನಾಗರಬಾವಿ ಹತ್ರ. ಸೊ ಈ ಥರ ಒಂದು ಒಳ್ಳೆ ಸೂಪರಾಗಿರುವಂತಹ ಬೆಳ್ಳುಳ್ಳಿ ಪೆಪ್ಪರ್ ಕಬಾಬ್ನ ನೀವು ಕೂಡ ಟ್ರೈ ಮಾಡ್ಬೋದು. ಹೊರಗಡೆ ಲೇಯರ್ ಸೀರಿಯಸ್ ಆಗಿ ಫೀಲ್ ಮಾಡೋಕ್ಕೂ ಗರ್ಗರಿಯಾಗಿದೆ. ತಿನ್ನಬೇಕಾದ್ರಷ್ಟೇ ತಿಂತ ತಿಂತ ನಿಮಗೆ ಅಲ್ಲಿಗೆ ಆ ಗರಿ ಗರಿ ಆಗಿರುವಂಥ ಒಂದು ಫೀಲ್ ಸಿಗುತ್ತೆ. ಆಮೇಲೆ ರುಚಿ ಮಾತ್ರ ಸೂಪರ್ ಫಸ್ಟ್ ಕ್ಲಾಸ್ ಆಗಿದೆ. ನಾರ್ಮಲ್ ಕಬಾಬ್ಗೂ ಇದಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಆ ಬೆಳ್ಳುಳ್ಳಿ ಮತ್ತು ಕರಿಬೇವುದು ಆ ರುಚಿ ಆ ಮಸಾಲೆ ಜೊತೆ ಹಂಗೆ ಇಳ್ಕೊಂಡಿರುತ್ತೆ. ತಿಂದ ತಿಂದ ಒಂದೊಂದು ಹಂಗೆ ತಿನ್ಕೊಂಡು ಒಳ್ಳೆ ಮಜಾ ಮಾಡ್ಬೋದು. ಸೂಪರಾಗಿರುವಂಥ 1 kg ಕಬಾಬ್ನ ಹೆಂಗೆ ಮಾಡೋದು ಅಂತ ಹೇಳ್ಕೊಟ್ಟಿದ್ದಾರೆ. ಮನೇಲಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಆಗಲಿಲ್ಲ ಅಂದರೆ ಬನ್ನಿ ಹಳ್ಳಿ ಸವಿಗೆ, ಸೂಪರಾಗಿರೋ ಒಂದು ಕಬಾಬು ಮಾಡಿಕೊಡ್ತಾರೆ.